ವೀಕ್ಷಕರೇ ನಮಸ್ಕಾರ, ಲೋಕ್ ಡೈರೀಸ್ ಚಾನೆಲ್ಗೆ ಸ್ವಾಗತ. ಈ ಶ್ರಾವಣ ಮಾಸದ ಶುಭ ಸಂದರ್ಭದಲ್ಲಿ ನೀವು ಕನಸಿನಲ್ಲಿ ಶಿವನನ್ನು ಕಂಡಿದ್ದೀರಾ? ಇದು ಒಂದು ಸಾಮಾನ್ಯ ಕನಸು ಅಲ್ಲ. ಸ್ವಪ್ನಶಾಸ್ತ್ರದ ಪ್ರಕಾರ ಶಿವನು ಕನಸಿನಲ್ಲಿ ಬರುವುದು ವಿಶೇಷವಾಗಿ ಶ್ರಾವಣ ಶುರುವಾಗುವ ಮೊದಲು ಬಂದರೆ ಅದು ದೈವಿಕ ಅನುಗ್ರಹದ ಸೂಚನೆ ಎನ್ನಲಾಗುತ್ತದೆ. ಈ ಕನಸು ಯಾವ ಸೂಚನೆ ನೀಡುತ್ತದೆ ಅಂದರೆ ನಿಮ್ಮ ಬದುಕಿನಲ್ಲಿ ಬದಲಾವಣೆ ಹೊತ್ತು ಬರಲಿದೆ, ಕಷ್ಟ ಕಾಲ ಮುಗಿಯಲಿದೆ, ಶುಭ ಆರೋಗ್ಯ, ಧನ, ಶಾಂತಿ ನಿಮ್ಮೆಡೆಗೆ ಬರುತ್ತಿವೆ, ದೇವರು ನಿಮ್ಮ ಕಡೆ ಇದ್ದಾರೆ ಎನ್ನುವ ಸ್ಪಷ್ಟ ಸೂಚನೆಯಾಗಿದೆ. ಕೆಲವರು ಕನಸಿನಲ್ಲಿ ಶಿವನಿಗೆ ಅಭಿಷೇಕ ಮಾಡುವ ದೃಶ್ಯ ನೋಡುತ್ತಾರೆ. ಇದು ಭಕ್ತಿಯ ಮಾರ್ಗದಲ್ಲಿ ನೀವು ಮುಂದುವರೆದಿದ್ದೀರಿ ಅನ್ನುವ ಸೂಚನೆಯಾಗಿದೆ. ಆದರೆ ಈ ಕನಸು ಬಂತು ಎಂದರೆ ಸ್ಮರಣೆ ಇರಲಿ, ಶುಚಿಯಾಗಿ ಇರಿ, ಶಿವನಿಗೆ ಪ್ರಾರ್ಥನೆ ಮಾಡಿ, ಸತ್ಕರ್ಮಗಳಲ್ಲಿ ತೊಡಗಿಸಿಕೊಳ್ಳಿ. ಹೌದು, ಶ್ರಾವಣ ಮಾಸದ ಸಮಯದಲ್ಲಿ ಶಿವನ ಕನಸು ಕಾಣುವುದು ಒಂದು ವಿಶೇಷ ಮತ್ತು ದೈವಿಕ ಸಂಕೇತವೆಂದೇ ನಿರೀಕ್ಷಿಸುತ್ತವೆ. ಈ ರೀತಿಯ ಕನಸಿಗೆ ಕೆಲವೊಂದು ಸಾಧ್ಯವಾದ ಅರ್ಥಗಳನ್ನು ನಾವು ನೋಡಬಹುದು. ಧಾರ್ಮಿಕ ಅರ್ಥದಲ್ಲಿ ಶಿವನ ಕನಸು ಬರುವುದು ಆತ್ಮಶುದ್ಧಿ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯ ಸೂಚನೆಯಾಗಿದೆ. ಇದು ಶಿವನ ಆಶೀರ್ವಾದ ಅಥವಾ ನಿಮ್ಮ ಜೀವನದಲ್ಲಿ ಕೆಲವು ಪವಿತ್ರ ಬದಲಾವಣೆಗಳ ಸೂಚನೆಯಾಗಬಹುದು. ಶ್ರಾವಣ ಮಾಸದಲ್ಲಿ ಶಿವನ ಕನಸು ಕಾಣುವುದು ವಿಶೇಷ, ಏಕೆಂದರೆ ಈ ಕಾಲ ಶಿವನಿಗೆ ಅತ್ಯಂತ ಪ್ರಿಯವಾಗಿದೆ. ಮಾನಸಿಕ ಮತ್ತು ವೈಜ್ಞಾನಿಕ ಅರ್ಥ: ನೀವು ಇತ್ತೀಚೆಗೆ ಶಿವಭಕ್ತಿಯ ಚಿಂತನೆಗಳಲ್ಲಿ ತೊಡಗಿದ್ದರೆ ನಿಮ್ಮ ಅವಚೇತನ ಮನಸ್ಸು ಅದನ್ನು ಕನಸಿನಲ್ಲಿ ಪ್ರತಿಬಿಂಬಿಸುತ್ತದೆ. ಇದು ನಿಮಗೆ ಒಳಗಿರುವ ಶಾಂತಿ ಮತ್ತು ಸಮತೋಲನವನ್ನು ಪ್ರತಿನಿಧಿಸಬಹುದು. ಸಾಮಾಜಿಕ ದೃಷ್ಟಿಕೋನ: ನಿಮ್ಮ ಮನಸ್ಸಿನಲ್ಲಿ ಕೆಲವು ತೀರ್ಮಾನಗಳು ಅಥವಾ ಸಮಸ್ಯೆಗಳ ಬಗ್ಗೆ ಸ್ಪಷ್ಟತೆ ಬೇಕಾದ ಸಂದರ್ಭದಲ್ಲೂ ಶಿವನ ಕನಸು ಬರುವುದು ಸಾಧ್ಯವಾಗಿದೆ. ನಿಮ್ಮ ಮನಸ್ಸಿನಲ್ಲಿ ಕೆಲವು ತೀರ್ಮಾನಗಳು ಅಥವಾ ಸಮಸ್ಯೆಗಳ ಬಗ್ಗೆ ಸ್ಪಷ್ಟತೆ ಬೇಕಾದ ಸಂದರ್ಭದಲ್ಲೂ ಶಿವನ ಕನಸು ಬರುವುದು ಸಾಮಾನ್ಯವಾಗಿದೆ. ಇದು ಒಂದು ರೀತಿಯ ಮೆಸೇಜ್ ಫ್ರಮ್ the divine ಎಂದು ಕೆಲವರು ಭಾವಿಸುತ್ತಾರೆ. ನಿಮ್ಮ ಕನಸಿನಲ್ಲಿ ಶಿವನು ಹೇಗಿದ್ದ? ಅವರು ನಾಟ್ಯಮೂರ್ತಿಯಾಗಿ ಕಾಣಿಸಿಕೊಂಡರಾ? ಧ್ಯಾನ ಸ್ಥಿತಿಯಲ್ಲಿ ಇದ್ದರಾ? ನಿಮಗೆ ಏನಾದರೂ ಸಂದೇಶ ನೀಡಿದಿರಾ? ಶಿವನ ಕನಸಿನ ವಿವಿಧ ರೂಪಗಳು ಹಾಗೂ ಅವುಗಳ ಅರ್ಥಗಳ ಬಗ್ಗೆ ನೋಡೋಣ. ಧ್ಯಾನಸ್ಥ ಶಿವನ ಕನಸು. ಇದರ ಅರ್ಥ ನಿಮಗೆ ಶಾಂತಿ ಬೇಕಾದ ಸಮಯದಲ್ಲಿ ಈ ಕನಸು ಬರುತ್ತದೆ. ಆತ್ಮಾವಲೋಕನೆ ಮಾಡಲು ಇದು ಒಂದು ಸೂಚನೆಯಾಗಿದೆ. ಮನಸ್ಸಿನ ಅಶಾಂತಿಗೆ ಪರಿಹಾರ ಹುಡುಕುತ್ತಿರುವಿರಿ ಎಂದರ್ಥ. ತಾಂಡವ ಮಾಡುವ ಶಿವನು. ಇದರ ಅರ್ಥ ನಿಮ್ಮ ಜೀವನದಲ್ಲಿ ಬದಲಾವಣೆ ಅಥವಾ ಪುನರ್ಜನ್ಮದ ಸಮಯವಾಗಿದೆ. ಹಳೆಯ ಸಮಸ್ಯೆಗಳು ಕಳೆದು ಹೊಸ ದಿಕ್ಕು ಆರಂಭವಾಗಬಹುದು. ಇದು ಶಕ್ತಿಯ, ಧೈರ್ಯದ ಮತ್ತು ಹೊಸ ಆರಂಭದ ಸಂಕೇತ.
ಶಿವನ ಕೃಪೆಯಿಂದ ಗಂಗಾ ಹರಿಯುವ ದೃಶ್ಯ. ಇದರ ಅರ್ಥ ಪುಣ್ಯ, ಶುದ್ಧತೆ, ಜೀವನದಲ್ಲಿ ಹೊಸ ಶಕ್ತಿ, ನಿಮ್ಮ ಪಾಪಗಳು ತೊಳೆದು ಹೋಗುವ ಸಮಯ ಬಂತು ಎಂದು ಅರ್ಥವಾಗಬಹುದು. ಶಿವನ ಮೇಲೆ ನಾಗ ಕೂರುವ ದೃಶ್ಯ. ಇದರ ಅರ್ಥ ಆತ್ಮ ನಿಯಂತ್ರಣ, ಭಯಗಳನ್ನು ಎದುರಿಸುವ ಶಕ್ತಿ, ನಿಮ್ಮೊಳಗಿನ ಆತ್ಮಶಕ್ತಿಯನ್ನು ಅರಿಯುವ ಕಾಲ ಬಂದಿದೆ. ಶಿವನಿಗೆ ನೀವು ಪೂಜೆ ಮಾಡುತ್ತಿರುವ ಕನಸು. ಇದರ ಅರ್ಥ ದೇವರ ಆಶೀರ್ವಾದವು ನಿಮ್ಮತ್ತ ಸೆಳೆಯುತ್ತಿದೆ. ನಿಮ್ಮ ಭಕ್ತಿಗೆ ದೈವಿಕ ಪ್ರತಿಫಲ ಸಿಗಬಹುದು. ನಿಮ್ಮ ಸಂಕಲ್ಪಗಳು ಹಾಗೂ ಮನಃ ಪ್ರಾರ್ಥನೆಗಳು ಶೀಘ್ರ ಫಲಿಸಬಹುದು. ಸಾವಧಾನದ ಸೂಚನೆಗಳು. ಕನಸಿನಲ್ಲಿ ಶಿವನು ಕೋಪಗೊಂಡಿದ್ದರೆ ಇದು ಒಂದು ಎಚ್ಚರಿಕೆಯ ಸಂಕೇತ. ಶಿವನ ಶಿಷ್ಟಾಚಾರ, ನೈತಿಕತೆ ಬಗ್ಗೆ ಮನನ ಮಾಡಬೇಕಿದೆ. ನೀವು ಈ ಋತುವಿನಲ್ಲಿ ಈ ಕನಸು ಕಂಡಿದ್ದರೆ ಇದು ಶ್ರಾವಣ ಮಾಸದ ಪವಿತ್ರತೆಯ ಪ್ರತಿಫಲ ಎಂದು ಭಾವಿಸಬಹುದು. ಶ್ರಾವಣ ಮಾಸದಲ್ಲಿ ಶಿವನ ಕನಸನ್ನು ಸಾಮಾಜಿಕ ದೃಷ್ಟಿಕೋನದಿಂದ ನೋಡಿದರೆ ಇದರ ಅರ್ಥ ಮತ್ತು ಮಹತ್ವವು ಇಡೀ ಸಮುದಾಯದ, ಕುಟುಂಬದ ಅಥವಾ ಸಮಾಜದ ಸಂವೇದನೆಗೆ ಸಂಬಂಧಪಟ್ಟಿರಬಹುದು. ಕುಟುಂಬದ ಒಳಗಿರುವ ಬದಲಾವಣೆ. ಈ ಕನಸು ನಿಮಗೆ ಮಾತ್ರವಲ್ಲ, ನಿಮ್ಮ ಕುಟುಂಬದ ಕೆಲವರಿಗೂ ದೇವರ ಆಶೀರ್ವಾದ ಲಭಿಸುತ್ತಿದೆ ಎಂಬ ಭಾವನೆಯಾಗಿದೆ. ಮನೆಯೊಳಗಿನ ಶಾಂತಿ, ಒಗ್ಗಟ್ಟು ಮತ್ತು ಧರ್ಮಪರಮ ಪುನರಾರಂಭಕ್ಕೆ ಸೂಚನೆಯಾಗಿದೆ. ಸಮಾಜ ಸೇವೆಯ ಪ್ರೇರಣೆ. ಶಿವನ ಕನಸು ಕಾಣುವುದು ನಿಮ್ಮೊಳಗಿನ ಸೇವಾ ಭಾವನೆಗೆ ತಾಕೀತು ನೀಡಬಹುದು. ಸಾಮಾಜಿಕ ಕೆಲಸಗಳಲ್ಲಿ ಧರ್ಮ ಸಂಸ್ಕೃತಿಯ ಹರಿವು ಅಥವಾ ಬಡವರಿಗೆ ಸಹಾಯ ಮಾಡುವ ಭಾವನೆ ಈ ಕನಸಿನ ಮೂಲಕ ಉಂಟಾಗಬಹುದು. ಧರ್ಮ ಮತ್ತು ಸಂಸ್ಕೃತಿಯ ಪುನರ್ಜಾಗೃತಿ. ಈ ಕನಸು ನಿಮ್ಮ ಗ್ರಾಮ, ಊರು ಅಥವಾ ಸಮಾಜದಲ್ಲಿ ದೇವರ ಅಸ್ತಿತ್ವ ಮತ್ತು ಪೂಜಾ ಪದ್ಧತಿಯ ಮಹತ್ವ ಮತ್ತೆ ಮೂಡಿಸಬಹುದು. ಹಬ್ಬಗಳ ಆಚರಣೆ, ದೇವಸ್ಥಾನದಲ್ಲಿ ಸೇವೆ ಇವುಗಳು ಪುನಶ್ಚೇತನಗೊಳ್ಳುವ ಸೂಚನೆಯಾಗಿದೆ. ಸಂಪ್ರದಾಯವನ್ನು ಮುಂದಿನ ತಲೆಮಾರಿಗೆ ನೀಡುವ ಹೊಣೆ. ಈ ಕನಸು ನೀವು ಸಂಸ್ಕೃತಿಯ ನಿಗ್ರಹಧಾರಕರಾಗಿ ನಡೆದುಕೊಳ್ಳಬೇಕೆಂಬ ಸೂಚನೆಯಾಗಬಹುದು. ಮಕ್ಕಳಿಗೆ ಧರ್ಮ, ನೈತಿಕತೆ ಕಲಿಸುವ ಸಮಯ ಬಂದಿದೆ ಎಂಬ ಬುದ್ಧಿವಚನವೂ ಆಗಿರಬಹುದು. ಉದಾಹರಣೆಗೆ, ನೀವು ಕನಸಿನಲ್ಲಿ ಶಿವನಿಗೆ ಆರತಿ ಹೊತ್ತಿದ್ದರೆ ಇದು ನಿಮ್ಮ ಮುಖಾಂತರ ಸಮುದಾಯದಲ್ಲೂ ಧಾರ್ಮಿಕ ಶುದ್ಧತೆ ಮತ್ತು ಒಗ್ಗಟ್ಟು ಹೆಚ್ಚಾಗಲಿದೆ ಎಂಬ ಸೂಚನೆಯಾಗಿದೆ. ಶ್ರಾವಣದಲ್ಲಿ ಶಿವನ ಕನಸು ಒಂದು ವೈಯಕ್ತಿಕ ಅನುಭವವಲ್ಲ, ಅದು ಸಮುದಾಯದ ಚಿಂತನೆ, ಸಂಸ್ಕೃತಿ ಮತ್ತು ಶ್ರದ್ಧೆಗೆ ಸಂಬಂಧಿಸಿದ ಸಂಕೇತ. ಈ ಕನಸುಗಳು ನಿಮ್ಮ ಸಾಮಾಜಿಕ ಪಾತ್ರ ಮತ್ತು ಸಮುದಾಯದ ಒಳಗೆ ಇರುವ ಶುದ್ಧೀಕರಣ ಪ್ರಕ್ರಿಯೆಗೆ ನೇರ ಸಂಬಂಧವಿರಬಹುದು. ಶ್ರಾವಣ ಮಾಸದಲ್ಲಿ ಶಿವನ ಕನಸು ಕಾಣುವುದನ್ನು ವೈಜ್ಞಾನಿಕವಾಗಿ ನೋಡಿದರೆ ಇದು ನಮ್ಮ ಮನಸ್ಸಿನ ಸ್ಥಿತಿಗತಿ, ಶಕ್ತಿ ಹಾಗೂ ಭಾವನಾತ್ಮಕ ಅನುಭವಗಳೊಂದಿಗೆ ಸಂಬಂಧ ಹೊಂದಿರುತ್ತದೆ. ಇಲ್ಲಿ ಧರ್ಮ ಅಥವಾ ಆಧ್ಯಾತ್ಮಕ್ಕಿಂತ ಮಾನಸಿಕ ವಿಧಾನಗಳ ಬಗ್ಗೆ ವಿವರಣ ನೀಡಲಾಗಿದೆ. ಅವಚೇತನ ಮನಸ್ಸಿನ ಪ್ರಭಾವ ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್. ನಾವು ಯಾವ ವಿಷಯವನ್ನು ಹೆಚ್ಚು ಚಿಂತಿಸುತ್ತಿದ್ದೇವೆ ಅದರ ಚಿತ್ರಗಳು ಅಥವಾ ವ್ಯಕ್ತಿಗಳು ಕನಸುಗಳಲ್ಲಿ ಬರುತ್ತಾರೆ. ಶ್ರಾವಣದಲ್ಲಿ ಶಿವನ ಭಕ್ತಿ, ಪೂಜೆ, ಹಾಡುಗಳು ಹೆಚ್ಚು ಕೇಳುವ ಕಾರಣ ಅದು ನಿಮ್ಮ ಅವಚೇತನ ಮನಸ್ಸಿನಲ್ಲಿ ಸೆರೆ ಹಿಡಿದಿರಬಹುದು. ಈ ಕಾರಣದಿಂದ ಶಿವನು ಕನಸಿನಲ್ಲಿ ಕಾಣಿಸಿಕೊಳ್ಳಬಹುದು. ಧರ್ಮ ಮತ್ತು ಭಾವನೆಗಳ ಮಿಶ್ರಣ.
ಧಾರ್ಮಿಕ ಭಾವನೆಗಳು ತೀವ್ರವಾಗಿರುವಾಗ ಮನಸ್ಸು ಅದನ್ನು ನಿಜವೆಂದೇ ಅನುಭವಿಸುತ್ತದೆ. ಇಂತಹ ಧಾರ್ಮಿಕ ಭಾವನೆಗಳು ಕನಸಿನಲ್ಲಿ ಆ ದೇವತೆಯ ರೂಪವಾಗಿ ಕಾಣಿಸಿಕೊಳ್ಳಬಹುದು. ಇದು ನಮ್ಮ ಭಾವನಾತ್ಮಕ ಒತ್ತಡ ಅಥವಾ ಆಶಾವಾದದ ಪ್ರತಿಬಿಂಬ. ರ್ಯಾಪಿಡ್ I movement sleep ಮತ್ತು ಕನಸುಗಳು. ರ್ಯಾಪಿಡ್ I movement ನಿದ್ರೆಯ ಹಂತದಲ್ಲಿ ಹೆಚ್ಚು ಸ್ಪಷ್ಟವಾದ ಕನಸುಗಳು ಬರುತ್ತವೆ. ಈ ಹಂತದಲ್ಲಿ ಮೆದುಳಿನ ಚಟುವಟಿಕೆ ತೀವ್ರವಾಗಿರುತ್ತದೆ. ಆಗ ನಮ್ಮ ಮನಸ್ಸಿನಲ್ಲಿ ಸಂಗ್ರಹವಾಗಿರುವ ಚಿತ್ರಗಳು, ಭಾವನೆಗಳು, ಧ್ವನಿಗಳು ಕನಸಾಗಿ ವ್ಯಕ್ತವಾಗುತ್ತದೆ. ಸಂಸ್ಕೃತಿ ಮತ್ತು ನೆನಪುಗಳ ಪಾತ್ರ. ಇದು ನಿಮ್ಮ ಮನಸ್ಸು ನಾನು ಸುರಕ್ಷಿತನಾಗಬೇಕು ಎಂಬ ಅಭಿಪ್ರಾಯದಿಂದ ದೇವರ ಚಿತ್ರವನ್ನು ಕಲ್ಪಿಸುತ್ತದೆ. ಧ್ಯಾನ, ಜಪ, ಮಂತ್ರಗಳ ಪರಿಣಾಮ. ನೀವು ಶ್ರಾವಣ ಮಾಸದಲ್ಲಿ ಓಂ ನಮಃ ಶಿವಾಯ, ರುದ್ರ ಅಷ್ಟಕಂ ಮುಂತಾದ ಜಪ ಪಾರಾಯಣ ಮಾಡಿದ್ದರೆ ಇದು ನಿದ್ದೆಗೆ ಹೋದ ನಂತರವೂ ನಿಮ್ಮ ಮೆದುಳಿನ ಶ್ರವಣ ಕೇಂದ್ರದಲ್ಲಿ ಆಡಿಟರಿ ಕಾರ್ಟೆಕ್ಸ್ ಚಲನೆ ಉಂಟು ಮಾಡಬಹುದು. ಇದರ ಪರಿಣಾಮವಾಗಿ ಶಿವನ ಕನಸು ಆಗಬಹುದು. ಇದನ್ನು ನ್ಯೂರೋಸೈನ್ಸ್ನಲ್ಲಿ ಡ್ರೀಮ್ ಎಕೋ ಎಫೆಕ್ಟ್ ಎಂದು ಕರೆಯುತ್ತಾರೆ. ಈ ರೀತಿ ದೇವತೆಗಳು ಕಾಣಿಸಿಕೊಳ್ಳುವ ಕನಸನ್ನು ವಿಜ್ಞಾನದಲ್ಲಿ ಆರ್ಕಿಟಿಪಿಕಲ್ ಡ್ರೀಮ್ಸ್ ಎಂದು ಕರೆಯುತ್ತಾರೆ. ಸಾರಾಂಶವಾಗಿ, ನಾವು ಶಿವನ ಬಗ್ಗೆ ದಿನದಲ್ಲಿ ಹೆಚ್ಚು ಯೋಚಿಸಿದರೆ ಅದು ಕನಸಿನಲ್ಲಿ ಪ್ರತಿಫಲವಾಗಿ ಕಾಣಿಸುತ್ತದೆ. ಇದು ಕನಸು ಹೆಚ್ಚು ಬರುವ ನಿದ್ರೆಯ ಹಂತ, ರ್ಯಾಪಿಡ್ I movement ಹಂತವಾಗಿದೆ. ಈ ಸಮಯದಲ್ಲಿ ಧಾರ್ಮಿಕ ಭಾವನೆಗಳು ಶಿವನ ರೂಪದಲ್ಲಿ ವ್ಯಕ್ತವಾಗಬಹುದು. ಶಿವನ ಮಂತ್ರಗಳು ಭಕ್ತಿಯ ಕ್ರಿಯೆಗಳಲ್ಲಿಯೂ ಭಕ್ತಿಯ ಕ್ರಿಯೆಗಳು ನಿದ್ರೆಯಲ್ಲಿಯೂ ಮೆದುಳನ್ನು ಪ್ರಭಾವಿಸುತ್ತದೆ. ಶಿವನ ಕನಸು ಧಾರ್ಮಿಕ ನಂಬಿಕೆ ಮಾತ್ರವಲ್ಲ, ಅದು ನಮ್ಮ ಅವಚೇತನ ಭಾವನೆಗಳು, ಧ್ಯಾನ ಮತ್ತು ಮೆದುಳಿನ ಚಟುವಟಿಕೆಯಿಂದ ಉದ್ಭವವಾಗುವ ವೈಜ್ಞಾನಿಕ ಘಟನೆ ಕೂಡ ಹೌದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.